ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Shiva Sagar Tejasvi. ಧರ್ಮಸ್ಥಳ ಪ್ರಕರಣದಲ್ಲಿ ವಿಸಿಲ್ ಬ್ಲೋವರ್ ಆಗಿದ್ದಂತಹ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ SIT ತಂಡದವರು ತಮ್ಮ ವಶಕ್ಕೆ ತಗೊಂಡಿದ್ದಾರೆ. ಅಂದರೆ ಆತನನ್ನು ಬಂಧಿಸಿದ್ದಾರೆ. ಈ ವಿಚಾರವಾಗಿ ಕುರಿತು ಕೆಲವೊಂದಷ್ಟು ಬಕೆಟ್ ಸುದ್ದಿ ಮಾಧ್ಯಮಗಳು ಮಾಸ್ಕ್ ಮ್ಯಾನನ್ನ ಬಂಧನ ಮಾಡಿಬಿಟ್ಟಿದ್ದಾರೆ, ಆತ ಹೇಳಿದ್ದೆಲ್ಲ ಸುಳ್ಳು ಅಂತೇಳಿ SIT ತಂಡದವರಿಗೆ ಖಾತ್ರಿಯಾಗ್ಬಿಟ್ಟಿದೆ, ಆತನ ಹಿಂದೆ ಒಂದು ದೊಡ್ಡ ಗ್ಯಾಂಗ್ ಇದೆ, ಆ ಗ್ಯಾಂಗನ್ನು ಕೂಡ ಬಂಧಿಸ್ತಾರೆ, ಇವರೆಲ್ಲ ಸೇರಿ ಏನೋ ಒಂದು ದೊಡ್ಡ ಷಡ್ಯಂತ್ರನ ಮಾಡಿದ್ರು, ಆ ಷಡ್ಯಂತ್ರ ಬಟಾಬೈಲಾಗ್ಬಿಡ್ತು, ಈಗ ಎಲ್ಲರೂ ಕೂಡ ಬಂಧನಕ್ಕೊಳಗಾಗ್ತಾರೆ, ಅವ್ರು ಹೇಳಿದ್ದೆಲ್ಲ ಸುಳ್ಳು, ಇವ್ರು ಬಿಟ್ಟಿದ್ದೆಲ್ಲ ಬರೀ ಬುರುಡೆ, ಇದೊಂದು ಬುರುಡೆ ಗ್ಯಾಂಗು, ಬುರುಡೆ ಕತೆ ಇದು, ಇದರಲ್ಲಿ ತಿರುಳೇ ಇಲ್ಲ, ಇವ್ರು ಹೇಳಿದ್ದೆಲ್ಲ ಸುಳ್ಳು ಅನ್ನೋ ರೀತಿಯಲ್ಲಿ ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇದ್ದಾರೆ. My dear bucket ಸುದ್ದಿ ಮಾಧ್ಯಮಗಳೇ, ನೀವುಗಳು ಹೇಳ್ತಾ ಇರೋ ರೀತಿ ಅಲ್ಲಿ ಗುಂಡಿಗಳನ್ನಾಗದಾಗ ಏನೂ ಸಿಕ್ಕಲೇ ಇಲ್ಲ, ಆತ ಹೇಳ್ತಾ ಇರೋದೆಲ್ಲ ಬರೀ ಸುಳ್ಳು, ಆತನ ಆರೋಪವೇ ಸುಳ್ಳು ಅನ್ನೋ ಕಾರಣಕ್ಕೆ ಸಿಟ್ಟತ್ತಿ SIT ಅವರು ಅವನನ್ನು ಅರೆಸ್ಟ್ ಮಾಡಿರೋದಲ್ಲ. ಅಲ್ಲಿ ಗುಂಡಿಗಳನ್ನಾಗದಾಗ ಏನು ಸಿಕ್ತೋ ಏನು ಸಿಕ್ಲಿಲ್ವೋ ಅದಷ್ಟೇ ತನಿಖೆಯ ಭಾಗ ಅಲ್ಲ. SIT ಅವರು ನಾನಾ ಆಯಾಮಗಳಲ್ಲಿ ತನಿಖೆಯನ್ನು ಮಾಡಿದಾಗ ಧರ್ಮಸ್ಥಳದಲ್ಲಿ ಕೊಲೆಗಳು ನಡೆದಿರೋದು ನಿಜ, ಧರ್ಮಸ್ಥಳದಲ್ಲಿ ಅತ್ಯಾಚಾರಗಳಾಗಿರೋದು ನಿಜ, ಅಲ್ಲಿ ದೌರ್ಜನ್ಯಗಳಾಗಿರೋದು ನಿಜ, ಅಲ್ಲಿ ಕಾನೂನನ್ನ ಉಲ್ಲಂಘನೆ ಆಗಿರೋದು ನಿಜ, ಅಲ್ಲಿ ಅಪರಾಧ ಕೃತ್ಯಗಳು ನಡೆದಿರೋದು ನಿಜ, ಕಾನೂನು ಬಾಹಿರವಾಗಿ ಚಟುವಟಿಕೆಗಳು ಆಗಿರೋದು ನಿಜ ಅನ್ನೋದು SIT ಅವರಿಗೆ ಸಂಪೂರ್ಣ ಖಾತ್ರಿಯಾಗಿರೋ ಕಾರಣಕ್ಕೆ ಆತನನ್ನ ವಶಕ್ಕೆ ಪಡೆದಿದ್ದಾರೆ. ನೀವುಗಳು ಹೇಳೋ ಪ್ರಕಾರ SIT ಅವರು ಅಲ್ಲಿ ಗುಂಡಿಗಳನ್ನ ಅಗೆದು ನೋಡಿದಾಗ ಅಲ್ಲಿ ಏನೂ ಸಿಕ್ಲೇ ಇಲ್ಲ, ಆ ಕಾರಣಕ್ಕೆ ಸಿಟ್ಟತ್ಬಿಟ್ಟು ಇವನನ್ನ ಅರೆಸ್ಟ್ ಮಾಡಿದ್ದಾರೆ, ನೋಡಿ ಇವನು ಹೇಳಿದ್ದೆಲ್ಲ ಸುಳ್ಳು, ಇವನ ಆರೋಪಗಳೆಲ್ಲ ಸುಳ್ಳು ಅನ್ನೋ ರೀತಿಲಿ ಇವರೀಗ ಸುದ್ದಿನ ಪ್ರಸಾರ ಮಾಡ್ತಿದ್ದಾರೆ. ಹಾಗಾದ್ರೆ ಇವರ ಪ್ರಕಾರ ಅಲ್ಲಿ ಗುಂಡಿಗಳನ್ನಾಗದಾಗ ಏನಾದರೂ ಸಿಕ್ಕಿದ್ರೆ ಆವಾಗ SIT ಅವರು ಇವನನ್ನ ಕರೆದು, ಬಾರಪ್ಪ ರಾಜ ಇಲ್ಲಿ, ನೀನು ಹೇಳಿದ್ದೆಲ್ಲ ನಿಜ, ನೀನು ಹೇಳ್ದಂಗೆ ಎಲ್ಲ ಗುಂಡಿಗಳಲ್ಲೂ ಅಸ್ಥಿ ಪಂಜರ ಸಿಕ್ಬಿಡ್ತು, ಬಲೆ ಬೇಷ್ ಅಂತೇಳಿ ಅವನಿಗೊಂದು ಐಸ್ ಕ್ಯಾಂಡಿ ಕೊಟ್ಟು ಮನೆಗೆ ಕಳಿಸ್ತಾ ಇದ್ರಾ? ಇಲ್ಲ. ತನಿಖೆ ಹೇಗಾಗುತ್ತೆ, ಯಾವ ರೀತಿ ನಡೆಯುತ್ತೆ ಅನ್ನುವಂಥ ಒಂದು ಕಾಮನ್ ಸೆನ್ಸ್ ಕೂಡ ಈ ಮಾಧ್ಯಮಗಳಿಗಿದ್ದಂತೆ ಕಾಣಿಸ್ತಾ ಇಲ್ಲ. ಆತ ಹೇಳಿದ್ದು ನಿಜ ಆದರೂ ಆತ ಅರೆಸ್ಟ್ ಆಗೇ ಆಗ್ತಾನೆ, ಆತ ಹೇಳಿದ್ದು ಸುಳ್ಳಾದರೂ ಆತ ಅರೆಸ್ಟ್ ಆಗ್ತಾನೆ. ಸುಳ್ಳಾದರೆ, ಆತನ ಆರೋಪ ಸುಳ್ಳಾದರೆ ಅವನು ಬೇರೆಯವ್ರ ಮೇಲೆ ಸುಳ್ಳು ಆರೋಪ ಮಾಡಿದಾನೆ ಅನ್ನೋ ವಿಚಾರಕ್ಕೆ ಅರೆಸ್ಟ್ ಆಗ್ತಾನೆ. ಆತ ಹೇಳಿದ್ದು ನಿಜ ಆದರೂ ಆತ ಯಾಕೆ ಅರೆಸ್ಟ್ ಆಗ್ತಾನೆ ಅಂತ ಹೇಳಿದ್ರೆ, ಅಲ್ಲಿ ಏನು ಅಪರಾಧಗಳು ನಡೆದಿದ್ದಾವೋ, ಅಲ್ಲಿ ಏನು ಕೊಲೆಗಳಾಗಿದ್ದಾವೋ ಆ ಹೆಣಗಳನ್ನ ಈತ ದಫನ್ ಮಾಡಿದಾನೆ ಅಂದ್ರೆ ಆ ಅಪರಾಧದಲ್ಲಿ ಈತ ಕೂಡ ಪಾಲುದಾರಿ, ಅಲ್ಲಿಗೆ ಇವನು ಕೂಡ ಆರೋಪಿನೇ, ಇವನು ಕೂಡ ಅಪರಾಧ ಮಾಡಿದಾನೆ, ಹಾಗಾಗಿ ಇವನ್ನ SIT ಅವರು ಬಂಧಿಸೇ ಬಂಧಿಸ್ತಾರೆ.
ಏನು ಈ ತನಿಖೆ ನಡೆದು ಇನ್ನೂ ವರದಿನೇ ಬಂದಿಲ್ಲ, ಆಗಲೇ ಸುದ್ದಿ ಮಾಧ್ಯಮಗಳಲ್ಲಿ ಜಡ್ಜ್ಮೆಂಟ್ ಕೊಡ್ತಾ ಕೂತಿದ್ದಾರೆ. ದಯವಿಟ್ಟು ಈ ಸುದ್ದಿ ಮಾಧ್ಯಮಗಳು, ಈಗಾಗಲೇ ನೀವುಗಳು ಈ ರೀತಿಯಾದ ಸುಳ್ಳು ಸುದ್ದಿಗಳನ್ನ ಪ್ರಸಾರ ಮಾಡಿ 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 ಜನ ನಿಮ್ಮನ್ನ ನಂಬ್ತಾನೆ ಇಲ್ಲ. ನೀವು ಪೂರ್ತಿ ಮರ್ಯಾದೆ ಕಳ್ಕೊಂಡಿದ್ದೀರಾ. ಇಷ್ಟಾದರೂ ನೀವು ಬುದ್ಧಿ ಕಲ್ತಿಲ್ಲ ಅಂತ ಹೇಳಿದ್ರು, ನೀವಿನ್ನ ನಿಮ್ಮಪ್ಪನಾಣೆ ಈ ಜೀವನ ಪೂರ್ತಿ ಬುದ್ಧಿ ಕಲಿಯಲ್ಲ ಅನ್ನೋದು ಸಾಬೀತಾಗೋಗ್ಬಿಡುತ್ತೆ. ಇಷ್ಟು ಹೇಳ್ತಾ ಈ ಒಂದು ಮಾತಿಗೆ ವಿರಾಮನ ಕೊಡ್ತೀನಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.